ಜಿಎಂ ಇನ್ಫಿನಿಟಿ ಕಂಪನಿಯಿಂದ ಬಹಳಷ್ಟು ಮಂದಿಗೆ ಮೋಸ ಆಗ್ತಾ ಇರುವಂಥದ್ದು. ಇದರ ಬಗ್ಗೆ ಕೆಜಿಎಫ್ ಬಾಬು ಅವರು ಈಗಾಗಲೇ ಧ್ವನಿಯನ್ನು ಎತ್ತಿದ್ದಾರೆ. ಹಾಗೆಯೇ ಬಹಳಷ್ಟು ಜನ ಶನಿವಾರ ಆಗಿರ್ಬೋದು, ಭಾನುವಾರ ಬಂದು ತಮಗೆ ಅನ್ಯಾಯ ಆಗ್ತಿದೆ, ಅದಕ್ಕೆ ಸರಿಯಾದಂತಹ ನ್ಯಾಯವನ್ನು ಒದಗಿಸಿ ಅಂತ ಕೆಜಿಎಫ್ ಬಾಬು ಅವ್ರ ಜೊತೆ ಕೂಡ ಮನವಿಯನ್ನು ಮಾಡಿರುವಂಥದ್ದು. ಸೊ ಹೀಗಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಕೆಜಿಎಫ್ ಬಾಬು ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡುವ, ಯಾವ ರೀತಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಆ ಕಂಪನಿ ಮೇಲೆ ಎಷ್ಟು ಕೇಸ್ಗಳು ರಿಜಿಸ್ಟರ್ ಆಗಿದೆ, ಆ ಕಂಪನಿಯನ್ನು ನಂಬಿ ಬದುಕಿದವರ ಕತೆ ಏನು, ಸಂಪೂರ್ಣ ಮಾಹಿತಿಯನ್ನು ಕೆಜಿಎಫ್ ಬಾಬು ಅವರು ನೀಡ್ತಾರೆ. ಸರ್, ನಿಜಕ್ಕೂ ಕೂಡ ಇದೊಂದು ಈ ರೀತಿಯಾದಂತಹ ಕಂಪನಿಗಳು ಬಹಳಷ್ಟು ಇರುವಂಥದ್ದು ನಿಮಗೇನೆ ಗೊತ್ತು. ಈ ಹಿಂದೆ ಕೂಡ ಬಹಳಷ್ಟು ಕಂಪನಿಗಳು ಬೆಳಕಿಗೆ ಬಂದಿತ್ತು, ಬಹಳಷ್ಟು ಲಾಸ್ ಆಗಿ ಬಹಳಷ್ಟು ಜನ ಸೂಸೈಡ್ ಮಾಡಂತಹ ಪರಿಸ್ಥಿತಿ.
ಹೌದು ಸಿಸ್ಟರ್.
ಯಾಕಂದರೆ ಒಂದೊಂದು ಕಂಪನಿಗೆ ಇನ್ವೆಸ್ಟ್ ಮಾಡಬೇಕಾದ್ರೂ ತಮ್ಮ ಕಷ್ಟಕರವಾದಂತಹ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಇನ್ವೆಸ್ಟ್ ಇರುತ್ತೆ. ಸೊ ಈ ಕಂಪನಿಯಿಂದ ಎಷ್ಟು ಲಾಸ್ ಆಗಿದೆ ಸರ್, ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗಿದೆ ಸರ್?
ಇದು ಏನು ಮಾಡ್ತಾರೆ ಮೇಡಮ್, ನಮಸ್ಕಾರ. ಇದು ಏನು ಮಾಡ್ತಾರೆ, ನಾನು ಈ G M Infinite Ghulam Mustafa four twenty Ghulam Mustafa bank fraud Ghulam Mustafa ಬಗ್ಗೆ ನಾನು ಹೇಳ್ತೀನಿ. ನಂದು ಪರ್ಸನಲ್ ಬಿಡಿ, ನಂದು ಏನೇ ಅನ್ನ ಅನ್ಯಾಯ ಆಗಿದೆ ಅದು ಬೇಡ. ಈಗ ಜನಗಳಿಗೆ ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ನಾನು ಹೇಳ್ತೀನಿ. ನಾನು ಇದರಲ್ಲಿ ಪರ್ಸನಲ್ ಜೋಡಿಸ್ತಾ ಇಲ್ಲ.
ಓಕೆ.
ನೀವು ಎನ್ಕ್ವೈರಿ ಮಾಡಿದ್ರೆ ನಿಜ ಇರಬೇಕು. ಏನಾದರೂ ಸುಳ್ಳಿದ್ರೆ ನನ್ನ ಮೇಲೆ ಮಾನನಷ್ಟ ಕೇಸ್ ಆಗ್ಬೋದು. ಅದಕ್ಕೆ ಈ Ghulam Mustafa G M Infinite owner ಇದ್ದಾರಲ್ಲ, ಅವರು ಏನು ಅವರು ತಾಯಿ ತಂದೆಯಿಂದ ದುಡ್ಡು ಮಾಡಿ ಅವ್ರು ಅಲ್ಲಿಂದ ಅವ್ರ ಆಸ್ತಿಗಳು ತಗೊಂಡು ಬಂದು ಇಲ್ಲಿ ದುಡ್ಡು ಮಾಡಿಲ್ಲ.
ಹ್ಮ್
ಒಂದು ಮಾಮೂಲಿ ಸೆಂಟ್ರಿಂಗ್ ಹೊಡಿಯೋನು ಗುಲಾಮ್ ಮುಸ್ತಫಾ.
ಹ್ಮ್
ಯಾರು ಸೆಂಟ್ರಿಂಗ್ ಹೊಡಿಯೋ ಹೊಡಿತಾರಲ್ಲ, ಸೆಂಟ್ರಿಂಗ್ ಮಾ ಹೊಡಿಯೋ ಕಾಂಟ್ರಾಕ್ಟರ್, ಒಂದು ಒಂದು ಸ್ಮಾಲ್ ಮ್ಯಾನ್, ಯಾರು ದೊಡ್ಡವನಲ್ಲ.
ಸೆಂಟ್ರಿಂಗ್ ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಏನಾಗತ್ತೆ, ಈ ಪಟೇಲ್ ಇಂಜಿನಿಯರಿಂಗ್ ಅಂತ ಒಂದು ದೊಡ್ಡ ಕಂಪನಿ, ಅದು ಎಲ್ಲಿ ಬಾಂಬೆಯಲ್ಲಿ.
ಹ್ಮ್ ಹ್ಮ್
ಅವ್ರದ್ದು ಏನಿದೆ, ಅವ್ರು ಇಲ್ಲಿ ಒಂದು Neo Town Electronic City phase one Neo Town ಅಂತ ಒಂದು ನಿಯೋ ಟೌನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನೂರ ಇಪ್ಪತ್ತ್ನಾಲ್ಕು ಎಕರೆದಲ್ಲಿ ಈ ಟೌನ್ಶಿಪ್ ಮಾಡ್ತಾರೆ.
ಓಕೆ.
ಆ ಟೌನ್ಶಿಪ್ಪಲ್ಲಿ ಅವ್ರಿಗೇನಾಗತ್ತೆ, ಕೆಲಸ ಜಾಸ್ತಿ ಇರುತ್ತೆ.
ಹ್ಮ್
ಎಲ್ಲಿ ಬಾಂಬೆಯಲ್ಲಿ.
ಓಕೆ.
ಅವ್ರಿಗಿಲ್ಲಿ ಕೋಪ್ರೇಟ್ ಮಾಡೋಕ್ಕೆ ಅಲ್ಲಿ ಡೈರೆಕ್ಟರ್ಸ್ ಇಲ್ಲಿರ್ತಾರೆ. ಆ ಡೈರೆಕ್ಟರ್ಸ್ ಕೆಲಸ ಬಿಟ್ಟು ಹೋಗ್ಬಿಡ್ತಾನೆ.
ಹ್ಮ್
ಅವ್ರ ಹತ್ರ ಇಲ್ಲಿ ನೋಡ್ಕೊಳ್ಳೋಕ್ಕೆ ಯಾರೂ ಇರೋದಿಲ್ಲ.
ಹ್ಮ್
ಅಂಥ ಟೈಮಲ್ಲಿ ಇವ್ರು ಏನು ಮಾಡ್ತಾರೆ, ಈ ಗುಲಾಮ್ ಮುಸ್ತಫಾ ಫೋರ್ ಟ್ವೆಂಟಿ ಗುಲಾಮ್ ಮುಸ್ತಫಾ ಅವ್ರು ಹೋಗ್ತಾರೆ, ಅವ್ರ ಹತ್ರ ಲ್ಯಾಂಡ್ ಕೇಳ್ತಾರೆ.
ಹ್ಮ್ ಹ್ಮ್
ಲ್ಯಾಂಡ್ ಕೇಳಿದ್ರೆ ಅವ್ರ ಹತ್ರ ಇವ್ರ ಹತ್ರ ದುಡ್ಡು ಕಟ್ಟೋಕ್ಕೆ ದುಡ್ಡು ಇರೋದಿಲ್ಲ.
ಹ್ಮ್
ಯಾರ ಹತ್ರ?
ಗುಲಾಮ್
ಗುಲಾಮ್ ಮುಸ್ತಫಾ ಹತ್ರ. ಜೋರಾಗಿ ಹೇಳಿ ಪರವಾಗಿಲ್ಲ, ಪಬ್ಲಿಕ್ ಗೊತ್ತಾಗಲಿ.
ಗುಲಾಮ್ ಮುಸ್ತಫಾ ಹತ್ರ. ಎಸ್.
ಇವ್ರ ಹತ್ರ ದುಡ್ಡಿರೋಲ್ಲ, ಇದೇ ಸತ್ಯಾಂಶ.
ಹ್ಮ್
ಆ ಕಂಪನಿಯಿಂದ ಆ ಕಂಪನಿಯವನು ರೂಪಿನ್ ಪಟೇಲ್ ಅಂತ, ಅವ್ರು ಏನು ಮಾಡ್ತಾರೆ, ಇವ್ರ ಹತ್ರ ದುಡ್ಡಿರಲ್ಲ, ಆ ಪ್ರಾಜೆಕ್ಟ್ ನಿಂತಿರತ್ತೆ.
ಹ್ಮ್ ಹ್ಮ್
ನಿಂತಿರತ್ತೆ. ಇವಾಗ ಗುಲಾಮ್ ಮುಸ್ತಫಾ ಏನು ತರಲೆ ಮಾಡ್ತಾ ಇದ್ದಾನೆ, ಅದೇ ಥರ ಆ ಕಂಪನಿ ಹೆಸರು ಬರುತ್ತೆ.
ಹ್ಞೂ
ಇನ್ವೆಸ್ಟರ್ ಮಾಡಿರೋರು, ಫ್ಲ್ಯಾಟ್ ತೊಗೊಂಡಿರೋರು ಬಿಡ್ತಾರಾ?
ಇಲ್ಲ.
ಅವರೆಲ್ಲ ಕೇಸ್ಗಳು ಹಾಕ್ತಾರೆ, ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ಗಳು ಹಾಕ್ತಾರೆ. ಅಂಥ ಟೈಮಲ್ಲಿ ಇವ್ರು ಏನು ಮಾಡ್ತಾರೆ, ಈ ಗುಲಾಮ್ ಮುಸ್ತಫಾ ಹೋಗಿ ಅವ್ರ ಹತ್ರ ಕೇಳಿದ ಮೇಲೆ ಅವರು ಇವ್ರಿಗೆ ದುಡ್ಡು ಕೇಳ್ತಾರೆ.
ಹ್ಞೂ ಹ್ಞೂ
ದುಡ್ಡು ಇದೆಯಾ ಅಂತ. ದುಡ್ಡಿಲ್ಲ ಅಂದರೆ ಅವರೇ ಅವರೇ ಸ್ವಂತ ಬ್ಯಾಂಕಿಂದ ಲೋನ್ಗಳು, ಪೆರಾಮಲ್ ಫೈನಾನ್ಸಿಂದ ಆರುನೂರೈವತ್ತು ಕೋಟಿ, ಎಡಲ್ವೈಸಿಂದ ನಾನ್ನೂರು ಕೋಟಿ, ಆಮೇಲೆ I F ಎಲ್ಲಿಂದ ಇನ್ನೂರ ಮೂವತ್ತೈದು ಕೋಟಿ ಇವರೇ ಫಂಡ್ಗಳು ಅರೇಂಜ್ ಮಾಡಿ ಅವ್ರಿಗೆ ಈ ಕೊಡ್ತಾರೆ.
ಹ್ಞೂ
ಈ ದುಡ್ಡು S B I bank S B ಐಯಿಂದ ದುಡ್ಡು ತಗೊಂಡು ಎಲ್ಲ ಈ ಪ್ರಾಪರ್ಟಿ ಜೆ ಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಜೆ ಡಿ ಕೊಟ್ಟು ಆ ಜೆ ಡಿ ಅಲ್ಲಿ ಲೋನ್ ತಗೊಂಡು ಆ ದುಡ್ಡು ಅವ್ರು ತಗೊಂಡ್ಬಿಡ್ತಾರೆ.
ಓಕೆ.
ಯಾರು ತಗೊಂಡ್ಬಿಡ್ತಾರೆ?
ಗುಲಾಮ್ ಮುಸ್ತಾಫ.
ನೋ ನೋ ಗುಲಾಮ್ ಮುಸ್ತಫಾ ಹೆಸರಲ್ಲಿ ಪಟೇಲ್ ಇಂಜಿನಿಯರಿಂಗ್, ಈ ಟೌನ್ಶಿಪ್ ಓನರ್, ನೂರ ಇಪ್ಪತ್ನಾಲ್ಕು ಎಕರೆ ಓನರ್ ಇರ್ತಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಈ ದುಡ್ಡು ಮಾರ್ಟ್ಗೇಜ್ ಮಾಡಿ ಅವ್ರ ದುಡ್ಡು ಇವ್ರು ಮಾರಾಟ ಮಾಡಿರ್ತಾರಲ್ಲ, ಆ ದುಡ್ಡನ್ನ ಅವ್ರು ತಗೊಂಡ್ಬಿಡ್ತಾರೆ.
ಹಾಂ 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 ಹ್ಞೂ ಹ್ಞೂ ಓಕೆ.
ಯಾರು ತಗೊಳ್ತಾರೆ?
ಹ್ಞೂ
ಜನಗಳಿಗೆ ಗೊತ್ತಾಗಬೇಕು, ನೀವು ರಿಪೀಟ್ ಮಾಡಿ.
ಹ್ಞೂ
ಪ್ರಾಪರ್ಟಿ ಓನರ್ ಪಟೇಲ್ ಇಂಜಿನಿಯರಿಂಗ್ ಅವರು ಈ ಮಾರ್ಟ್ಗೇಜು ಗುಲಾಮ್ ಮುಸ್ತಫಾಗೆ ಲೋನ್ ಇಸ್ಕೊಟ್ಟು ಆ ದುಡ್ಡನ್ನು ಅವ್ರು ತಗೊಂಡ್ಬಿಡ್ತಾರೆ.
ಹ್ಞೂ ಓಕೆ.
ಯಾರು? ಪಟೇಲ್ ಇಂಜಿನಿಯರಿಂಗ್. ಗೊತ್ತಾಯ್ತಾ? ಈ ಜನಗಳಿಗೆ ಗೊತ್ತಾಗಬೇಕು ಇದು.
ಹ್ಞೂ ಹ್ಞೂ
ಆದಮೇಲೆ ಇವರು ನಾಲ್ಕೈದು ವರ್ಷದಿಂದ ನಡೀತಾ ಇರುತ್ತೆ ಇದು.
ಹ್ಞೂ
ನಾಲ್ಕೈದಲ್ಲ, ಎಂಟು ವರ್ಷದಿಂದ ನಡೀತಾ ಇದೆ.
ಹ್ಞೂ ಹ್ಞೂ
ಎಂಟು ವರ್ಷದಿಂದ ನಡ ನಡೀತಾ ಇರುವಾಗ ಮಧ್ಯದಲ್ಲಿ ಏನಾಗತ್ತೆ, ಈ ಮಾಲ್ ಒಂದು ಅವ್ರ ಹತ್ರ ಇರುತ್ತೆ ಆ ಟೌನ್ಶಿಪ್ಪಲ್ಲಿ.
ಹ್ಞೂ ಹ್ಞೂ ಯಾವುದು? ಹಾಂ.
ಹದಿನಾಲ್ಕು ಎಕರೆ ಮಾಲ್ ನಾನು ತಗೊಂಡಿದ್ದೀನಿ, Neo mall, K G F Babu mall ಅಂತಾರಲ್ಲ, ಅದು ನಾನು ತಗೊಳ್ತೀನಿ.
ಏನು ಹೆಸರು? ಹಾಂ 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 ಇದೆಲ್ಲಿರೋದು ಸರ್?
ಇಲ್ಲಿ ಟ electronic city phase one phase ಒನ್ನಲ್ಲಿರುತ್ತೆ.
ಹ್ಞೂ
ಆವಾಗ ಮಾಲ್ ತಗೊಂಡಿರ್ತೀನಿ. ಆವಾಗ ಇವ್ರು ಪರಿಚಯ ಆಗ್ತಾರೆ ನನಗೆ.
ಓಕೆ.
ಯಾರು? ಗುಲಾಮ್ ಮುಸ್ತಫಾ ಪರಿಚಯ ಆಗ್ತಾರೆ ಅಂದರೆ ಅವ್ರು ಬಂದು ಗಲಾಟೆ ಮಾಡ್ತಾರೆ.
ಹ್ಞೂ
ಈ ಮಾಲು ಅವ್ನು ಪಟೇಲ್ ಇಂಜಿನಿಯರ್ ಅವನು ನನಗೆ ಮಾರಾಟ ಮಾಡಿದ, ನಾನು ಆಫರ್ ಕೊಟ್ಟಿದ್ದೆ, ನೀವು ಹೆಂಗೆ ತಗೊಂಡ್ರಿ ಅಂತ ರೌಡಿಸಮ್ ಮಾಡ್ತಾನಲ್ಲಿ.
ಹ್ಞೂ
ನಾನು ಆವಾಗ ಹೇಳ್ತೀನಿ, ಅವರಿಂದಲ್ಲಪ್ಪ ತಗೊಂಡಿರೋದು, ಇದು ಯೂನಿಯನ್ ಬ್ಯಾಂಕಿಂದ ನಾವು ತಗೊಂಡಿದ್ದೀವಿ, ಕನ್ಸಲ್ಟ್ ಅವ್ರು ಮಾತ್ರ ಕೊಟ್ಟಿರ್ತಾರೆ ನೋಡಿ, ನನಗೆ ಪ್ರಾಪರ್ಟಿ ಪೊಸಿಷನ್ ಖಾಲಿ ಮಾಡಿ, ಇಲ್ಲ ಅಂದರೆ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಆವಾಗ ನಮಗೂ ಅವ್ರಿಗೂ ಮಾತುಕತೆ ಆಗತ್ತೆ.
ಹ್ಞೂ
ಏನಾಗತ್ತೆ, ನೋಡಪ್ಪ, ನಾನು ನಿನ್ನ ನಿನ್ನ ಬಿಸ್ನೆಸ್ಸಲ್ಲಿ ಅಡ್ಡ ಬಂದಿಲ್ಲ, ನನಗೆ ಬ್ಯಾಂಕಲ್ಲಿ ನಿನಗೆ ಆಫರ್ ಕೊಟ್ಟಿದ್ಯಾ, ನಿನ್ನ ಆಫರ್ ಅವ್ರು ಎಕ್ಸೆಪ್ಟ್ ಮಾಡಿಲ್ಲ, ನಿನ್ನ ದುಡ್ಡು ಟೈಮ್ಗೆ ಅವ್ರು ಕೊಟ್ಟಿಲ್ಲ, ನೀನು ಬರೀ ಲೆಟ್ರುಗಳು ಕೊಟ್ಟು ಅಲ್ಲಿ ಫೋರ್ ಟ್ವೆಂಟಿ ಕೆಲಸ ಮಾಡಿದ್ಯಾ, ಅದಕ್ಕೆ ಅವ್ರು ಕರೆದು ನನಗೆ ಕೊಟ್ಟಿದ್ದ ಅಂತ ಇದು ಮಾಡ್ತೀನಿ.
ಹ್ಞೂ
ಆವಾಗ ನಮಗೆ ಅವ್ರಿಗೆ ಸಂಬಂಧ ಬೆಳೀತದೆ, ಒಳ್ಳೆಯ ಸಂಬಂಧ ಆಗತ್ತೆ, ನಮ್ಮ ಶಕ್ತಿ ಗೊತ್ತಾಗತ್ತೆ, ನಾವು ಯಾರಿಗೂ ಬಗ್ಗೋರಲ್ಲ ಅಂತ ಗೊತ್ತಾಗತ್ತೆ.
ಹ್ಞೂ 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 ಹ್ಞೂ
ಆವಾಗ ಅವ್ರು ಸೈಲೆಂಟಾಗಿ ಫ್ರೆಂಡ್ಶಿಪ್ ಆಗತ್ತೆ.
ಓಕೆ.
ಈ ಥರ ಇವಾಗ ಇದೆಲ್ಲ ಬಿಡಿ, ನನ್ನ ಪರ್ಸನಲ್ ಬೇಡ, ಇವಾಗ ಪಬ್ಲಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಾದರೂ ನಾನು ತಪ್ಪಾಗಿ ಹೇಳಿದ್ರೆ ನನ್ನ ಮೇಲೆ ಏನು ಬೇಕಾದ್ರೂ ಆ್ಯಕ್ಷನ್ ತಗೋಬೋದು, ಅವ್ರಿಗೆ ಮಾನನಷ್ಟ ಕೇಸ್ ಆಗ್ಬೋದು, ನನ್ನ ಮೇಲೆ ಏನೂ ತೊಂದರೆ ಇಲ್ಲ. ಇವಾಗ ಅಲ್ಲಿ ಮೂರು ಸಾವಿರ ಫ್ಲ್ಯಾಟ್ಗಳು ತಗೊಂಡಿದ್ದಾರೆ. ಮೂರು ಸಾವಿರ ಫ್ಲ್ಯಾಟ್ಗಳು ತಗೊಂಡು ಎಂಟು ವರ್ಷದಿಂದ ಅವ್ರಿಗೆ ಪೊಸಿಷನ್ಗಳು ಕೊಟ್ಟಿಲ್ಲ.
ಓಕೆ.
ದುಡ್ಡೆಲ್ಲ ಫ್ಲ್ಯಾಟ್ಗಳ ದುಡ್ಡೆಲ್ಲ ತಗೊಂಡ್ಬಿಟ್ಟಿದ್ದಾರೆ,
ಹಾಂ ಹಾಂ ಲೋನ್.
ಇನ್ವೆಸ್ಟರಿಂದ ದುಡ್ಡುಗಳು ತಗೊಂಡಿದ್ದಾರೆ. ಇದು ಹೆಂಗಿರತ್ತಂದರೆ ಭೂಮಿ, ಹಾಂ ಅದೇ ಇವಾಗ ನಿಮಗೆ ಗೊತ್ತಾಗಬೇಕು.
ಬಹುಶಃ ಫ್ಲ್ಯಾಟ್ ತಗೊಳ್ಳೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ.
ಜೆ ಡಿ ತಗೊಳ್ತಾರೆ, ಇದು ಬರೀ ಲ್ಯಾಂಡ್ ಲ್ಯಾಂಡ್ ತಗೊಂಡು ಬಸ್ ತಕ್ಷಣ ಅದಕ್ಕೆ ಬಿ ಡಿ ಎಗೆ ಅಪ್ರೂವಲ್ಗೆ ಹೋಗ್ತಾರೆ. ಬಿ ಡಿ ಎ ಅಪ್ರೂವಲ್ ಹೋಗ್ತಾರಲ್ಲ, ಅದೇ ದುಡ್ಡು ಖರ್ಚಾಗೋದು, ಗೌರ್ಮೆಂಟ್ ಫೀಸ್ಗಳು ಕಟ್ಟಬೇಕಲ್ಲ, ಅದೇ ಖರ್ಚಾಗೋದು. ಆಮೇಲೆ ಇಲ್ಲಿ ನೋಡಿ ಟ್ಯಾಕ್ಟಿಸ್ ಹೆಂಗಿರುತ್ತೆ, ಅದು ಬಿ ಡಿ ಎ ಸ್ಯಾಂಕ್ಷನ್ ಬಂದ ತಕ್ಷಣ ಆ ಲ್ಯಾಂಡ್ ವ್ಯಾಲ್ಯೂ ಎಷ್ಟಿರುತ್ತೆ, ಐದು ಕೋಟಿ ವ್ಯಾಲ್ಯೂ ಇರುತ್ತೆ ಲ್ಯಾಂಡ್ ವ್ಯಾಲ್ಯೂ. ಆ ಲ್ಯಾಂಡ್ ಐದು ಕೋಟಿಯಿಂದ ಹತ್ತು ಕೋಟಿವರೆಗೂ ವ್ಯಾಲ್ಯೂ ಬರುತ್ತೆ. ಅದು ತಗೊಂಡ್ಮೇಲೆ ಏನು ಮಾಡ್ತಾರೆ, ಬಿ ಡಿ ಎಗೆ ಪ್ಲ್ಯಾನ್ ಸ್ಯಾಂಕ್ಷನ್ಗೆ ಹೋಗ್ತಾರೆ. ಒಂದು ಎಕರೆಗೆ ಅಲ್ಲಿ ಒಂದು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಖರ್ಚಾಗತ್ತೆ. ಅದಾದಮೇಲೆ ಎಷ್ಟಾಯಿತು, ಹತ್ತು ಕೋಟಿ ಅಂತ ಇಟ್ಕೊಳ್ಳಿ, ಹತ್ತು ಕೋಟಿ ಒಂದು ಐವತ್ತು ಲಕ್ಷ, ಹತ್ತು ಕೋಟಿ ಐವತ್ತು ಲಕ್ಷ ಪ್ಲ್ಯಾನ್ ಸ್ಯಾಂಕ್ಷನ್ದು ಐವತ್ತು ಲಕ್ಷ, ಹತ್ತು ಕೋಟಿ ಐವತ್ತು ಲಕ್ಷ ಲ್ಯಾಂಡ್ ಕಾಸ್ಟ್. ಇಲ್ಲ ಜನಗಳಿಗೆ ಗೊತ್ತಾಗಬೇಕು ಕ್ಲೀನಾಗಿ, ಬಿಲ್ಡರ್ಗಳು ಯಾವ ಥರ ಮೋಸ ಮಾಡ್ತಾರೆ, ಯಾವ ಥರ ಡ್ರಾಮಾ ಮಾಡ್ತಾರೆ ಅಂತ ಗೊತ್ತಾಗಬೇಕು. ಹತ್ತು ಕೋಟಿ ಐವತ್ತು ಲಕ್ಷ ಬೀಳುತ್ತೆ ಕಾಸ್ಟಿಂಗ್. ಆದ ತಕ್ಷಣ ಇಮಿಡಿಯೇಟಾಗಿ ಪೇಪರ್ ಆ್ಯಡ್ ಕೊಡ್ತಾರೆ, ಎಲ್ಲ ಟಿ ವಿಯಲ್ಲಿ ಆ್ಯಡ್ಗಳು ಕೊಡ್ತಾರೆ, ಅದನ್ನು ಲಾಂಚ್ ಮಾಡ್ತಾರೆ. ಅಷ್ಟೇ ದುಡ್ಡು ಖರ್ಚಾಗೋದಲ್ಲಿ. ಆಮೇಲೆ ಇಲ್ಲಿಂದ ಪಬ್ಲಿಕ್ಗೆ ಮೋಸ ಮಾಡೋದು ಸ್ಟಾರ್ಟ್ ಆಗುತ್ತೆ. ಅದು ಫಸ್ಟು ಬುಕ್ಕಿಂಗು ಒಂದು ಲಕ್ಷ ಅಂತ ಬುಕ್ಕಿಂಗ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ಆ ಫೌಂಡೇಶನ್ಗೆ ಇಷ್ಟಂತ ಒಂದು ಸ್ಲ್ಯಾಬ್ ಇರುತ್ತೆ, ಅಷ್ಟು ಅವ್ರಿಗೆ ನೋಟಿಸ್ ಕಳಿಸ್ತಾ ಇರ್ತಾರೆ. ವಾರ ವಾರ ಅವರು ದುಡ್ಡು ಕಟ್ತಾ ಇರ್ತಾರೆ, ಬ್ಯಾಂಕ್ ಲೋನ್ ತಗೊಳ್ತಾರೆ. ಒಂದು ಸ್ಲ್ಯಾಬ್ಗೆ ಇಷ್ಟು ಅಂತ, ಒಂದು ಫೌಂಡೇಶನ್ಗೆ ಇಷ್ಟು ಅಂತ, ಸ್ಲ್ಯಾಬ್ಗೆ ಇಷ್ಟು ಅಂತ ಅಂತ ಚಾಲು ಆಗತ್ತೆಮ್ಮ ಮೋಸ. ಆ ಪಾಪ ಸಾವಿರಾರು ಜನ ಏನು ಒಂದು ಸಾಫ್ಟ್ವೇರ್ ಇಂಜಿನಿಯರು ನಾನು ಫ್ಲ್ಯಾಟ್ ತಗೊಂಡಿದ್ದೀನಂತ ಪಾಪ ಅವನು ಒಂದು ಲಕ್ಷ ಸಂಬಳ ತಗೊಳ್ತಾನೆ. ಒಂದು ಲಕ್ಷ ಸಂಬಳ ತಗೊಂಡು ಇಲ್ಲಿ ಇ ಎಮ್ ಐ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇ ಎಮ್ ಐ ಕಟ್ತಾನೆ. ಇಪ್ಪತ್ತು ಮೂವತ್ತು ಸಾವಿರಕ್ಕೆ ಅವನು ರೇಷನ್ ಊಟ ಊಟ ತಿಂಡಿ ಇಪ್ಪತ್ತು ಮೂವತ್ತು ಸಾವಿರಕ್ಕೆ ಮಾಡ್ತಾನೆ. ಆಮೇಲೆ ಮನೆ ಬಾಡಿಗೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮನೆ ಬಾಡಿಗೆ ಕೊಡ್ತಾನೆ. ಅವ್ನು ಏನಾಗಬೇಕು, ಒಂದು ಇವ್ರ ಹತ್ರ ಫ್ಲ್ಯಾಟ್ ತಗೊಳ್ಳೋದು ಐದು ವರ್ಷ ಆದಮೇಲೆ ನಾಲ್ಕು ವರ್ಷ ಆದಮೇಲೆ ಇವ್ರು ಫ್ಲ್ಯಾಟ್ ಕೊಡ್ತಾರೆ. ನಾಲ್ಕು ವರ್ಷ ಅವನು ಇ ಎಮ್ ಐ ಕಟ್ತಾ ಇರ್ತಾನೆ, every month E M I ಕಟ್ತಾ ಇರ್ತಾನೆ. ಅಲ್ಲಿ ಇ ಎಮ್ ಐನೂ ಕಟ್ತಾನೆ. ನಾಲ್ಕು ವರ್ಷ ಆದಮೇಲೆ ಅವನಿಗೆ ಫ್ಲ್ಯಾಟ್ ಕೊಡಲ್ಲ. ಫ್ಲ್ಯಾಟ್ ಕೊಡಲ್ಲ ಅಂದರೆ ಅವ್ನು ಬಾಡಿಗೆ ಮನೇಲಿರ್ತಾನೆ, ಇಲ್ಲೂ ಲಾಸ್ ಮಾಡ್ಕೊಳ್ತಾನೆ, ರಾತ್ರಿ ಹಗಲು ಕಷ್ಟಪಟ್ಟು ಇಲ್ಲೂ ಲಾಸ್ ಮಾಡ್ಕೊಳ್ತಾನೆ. ಅಲ್ಲಿ ಬಾಡಿಗೆ ಕಟ್ಟಿ ಇವಂದೇ ಫ್ಲ್ಯಾಟು, ಇವ್ನು ಪೊಸಿಷನ್ ಕೊಡಲ್ಲ, ಇವಾಗ ಬಾಡಿಗೆ ಮನೇಲಿರ್ತಾನೆ, ಅಲ್ಲೂ ಬಾಡಿಗೆ ಕಟ್ತಾ ಇರ್ತಾನೆ. ಈ ಥರ ಪಾಪ ಅವರು ರಾತ್ರಿ ಹಗಲು ಕಷ್ಟಪಟ್ಟು ಈ ಥರ ಒದ್ದಾಡ್ತಾ ಇದ್ದಾರೆ.
ಇವಾಗ ಇನ್ನು ಫ್ಲ್ಯಾಟ್ ಕೊಡಲ್ಲ, ಫ್ಲ್ಯಾಟ್ ಕೊಡಲ್ಲ, ಅಲ್ಲಿ ಏನಾಗತ್ತೆ, ಫ್ಲ್ಯಾಟ್ ಕೊಡಲ್ಲ ಅಂತ ಹೋಗಿ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ಹೋಗ್ತಾರೆ, ಹೋಗಿ ಏನಪ್ಪ ಗ್ಲಾ ಫ್ಲ್ಯಾಟ್ಗಳು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲಿ ರೌಡಿಗಳನ್ನ ಇಟ್ಕೊಳ್ತಾರೆ. ರೌಡಿಗಳಿರ್ತಾರೆ, ದೊಡ್ಡ ದೊಡ್ಡ ಚೈನ್ಗಳು ಹಾಕ್ಕೊಂಡು ಬ್ರಾಸ್ಲೆಟ್ ಹಾಕ್ಕೊಂಡು ಹಿಂಗೆ ಅವ್ನು ನೋಡಿದ ತಕ್ಷಣ ಭಯ ಆಗತ್ತೆ. ಅಂಥವ್ರನ್ನೇ ಲೋಕಲಲ್ಲಿ ಇಟ್ಕೊಂಡು ಲೋಕಲ್ ಲೋಕಲಲ್ಲಿ ಇರ್ತಾರೆ ಅವರು. ಅವ್ರ ಜೊತೆಗೆ ರೌಡಿಗಳು ಒಂದು ಹತ್ತು ಜನ ರೌಡಿಗಳಿರ್ತಾರೆ. ಒಂದು ಆನಂದ್ ಅಂತ ಒಬ್ಬನಿದ್ದಾನೆ, ಅವನ ಜೊತೆಗೆ ಒಂದು ಹತ್ತು ಜನ ಹದಿನೈದು ಜನ ರೌಡಿಗಳು ಇಟ್ಕೊಂಡು ಅಲ್ಲಿ ಎವ್ರಿ ಡೇ ಅಲ್ಲಿ ಅಲ್ಲಿ ಕೂತಿರ್ತಾರೆ. ಶನಿವಾರ ಭಾನುವಾರ ಅಲ್ಲಿ ಜಾತ್ರೆ ಥರ ಜನ ಸೇರ್ತಾರೆ. ಪೊಸಿಷನ್ ಕೊಟ್ಟಿಲ್ಲ, ಪೊಸಿಷನ್ ಕೊಡಿ ಅಂತ ಜನ ಕೇಳ್ತಾರೆ.
ಸರ್, ಮತ್ತೊಂದು ಈಗ ಕೋರ್ಟು ಅಂತ ಹೋದರೆ ನಿಮಗೇನೆ ಗೊತ್ತು, ನೀವು ಕೂಡ ಕೋರ್ಟನ್ನು ಫೇಸ್ ಮಾಡಿದ್ದೀರಾ. ಸೊ ತಕ್ಷಣ ಕೇಸ್ ಯಾವುದು ಕೂಡ ಕ್ಲಿಯರ್ ಆಗಲ್ಲ.
ಇವಾಗ ಇದು ಮುಗಿದು ಅಲ್ಲೇ ಬರ್ತಾ ಇದ್ದೀನಿ ನಾನು, ಅದು ಅದು ಈಗಲೇ ನಿಮಗೆ ಅಲ್ಲೇ ಬರ್ತಾ ಇದ್ದೀನಿ.
ಇವರೀಗ ಸ್ಟೇಷನ್ ಹೋಗೋಕ್ಕೂ ಆಗಲ್ಲ.
ಇಲ್ಲಿ ಫಸ್ಟು ಅವರು ಗಂಡ ಹೆಂಡತಿ ಸಾಫ್ಟ್ವೇರ್ ಕಂಪನಿಯವರು ನಾರ್ತಿಂದ ಬಂದಿರ್ತಾರೆ, ಸೌತಿಂದ ಬಂದಿರ್ತಾರೆ. ಅವ್ರು ತಗೊಂಡು ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಇಲ್ಲ, ಯಾರು ಲೀಡ್ರ್ಗಳು ಇರಲ್ಲ, ಯಾರೂ ಇಲ್ಲ, ಹೆಲ್ಪ್ಲೆಸ್ ಆಗಿರ್ತಾರೆ. ಹೆಲ್ಪ್ಲೆಸ್ ಆಗಿದ್ದು ಅವ್ರು ಹೋಗಿ ಆ ರೌಡಿಗಳು ರೌಡಿಗಳು ಬೆದರಿಸ್ತಾರೆ. ಬೆದರಿಸಿ ಅದು ನೂರಾರು ಕೇಸು ರಾ ರೇರಾ ರೇರಾದಲ್ಲಿ ನೂರಾರು ಕೇಸ್ ರಿಜಿಸ್ಟರ್ ಆಗಿರುತ್ತೆ. ಈ ಫ್ರಾಡ್ ಫೋರ್ ಟ್ವೆಂಟಿ ಗುಲಾಮ್ ಮುಸ್ತಫಾ ಮೇಲೆ ನೂರಾರು ಕೇಸ್ ರಿಜಿಸ್ಟರ್ ಆಗಿರುತ್ತೆ. ಆದರೆ ತಹಸೀಲ್ದಾರ್ ಜಪ್ತಿ ಮಾಡೋಕ್ಕೆ ತಹಸೀಲ್ದಾರ್ ಬರ್ತಾರೆ, ಜಪ್ತಿ ಮಾಡೋಕ್ಕೆ ತಹಸೀಲ್ದಾರ್ ಬರ್ತಾರೆ. ತಹಸೀಲ್ದಾರ್ಗೆ ಮೇಲೇ ಈ ರೌಡಿಗಳು ರೌಡಿಸಮ್ ಮಾಡ್ತಾರೆ. ತಹಸೀಲ್ದಾರ್ ನನಗೆ ಫೋನ್ ಮಾಡಿ ಹೇಳ್ತಾರೆ, ಬಾಬೋರೇ ಏನು ಬಾಬೋರೆ, ಆನೇಕಲ್ ತಹಸೀಲ್ ಸ್ಪೆಷಲ್ ತಹಸೀಲ್ ಫೋನ್ ಮಾಡಿ ಹೇಳ್ತಾರೆ, ಬಾಬೋರೇ ಏನು ಬಾಬೋರೇ, ನಿಮ್ಮ ಸಂಬಂಧಿ ನಿಮ್ಮ ಬೀಗರು ನಮಗೇನೆ, ನಾನೊಂದು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಥರ ಮ್ಯಾಜಿಸ್ಟ್ರೇಟ್ ಪವರ್ ಇದೆ ನನಗೆ ಅಂತ ಅವನಿಗೆ ಅವ್ನು ರೌಡಿಗಳಿತ್ತು ಬೆದರಿಸ್ತಾರೆ ಅಂತ ಹೇಳ್ಬಿಟ್ಟು ಆನೇಕಲ್ ಸ್ಪೆಷಲ್ ತಹಸೀಲ್ದಾರರು ಅವ್ರ team R I V A ಎಲ್ಲ ಜಪ್ತಿ ಮಾಡೋಕ್ಕೆ ಬರ್ತಾರೆ. ಜಪ್ತಿ ಮಾಡೋಕ್ಕೆ ಬಂದರೆ ನಾನು ಅವ್ರಿಗೆ ಬುದ್ಧಿ ಮಾತು ಇದು ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಏನು ಹೇಳ್ತೀನಿ, ಸರ್ ಏನೋ ಅವ್ರಿಗೆ ಗೊತ್ತಿಲ್ಲ, ಅದು ಯಾರೋ ಯಾರೋ ಕೆಲಸದವ್ರು ಮಾಡಿರ್ತಾರೆ, ಅವ್ರಿಗೆ ನಾನು ಕ್ಷಮೆ ಕೇಳ್ತೀನಿ, ನೀವು ಮನಸ್ಸಲ್ಲಿ ಏನು ಇಟ್ಕೋಬೇಡಿ ಅಂತ ಕಾಲು ಕೈ ಹಿಡಿದು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಟೈಮ್ ಕೇಳಿ ಕಳಿಸ್ತೀನಿ. ಕಳಿದ್ರೆ ಏನಾಗತ್ತೆ ಕೇಳಿ, ಇಲ್ಲಿ ನಾನು ನೆಕ್ಸ್ಟ್ ವೀಕಲ್ಲಿ ನಿಮಗೆ ಪೇಮೆಂಟ್ ಮಾಡಿಸ್ತೀನಿ ಸರ್, ನಮ್ಮ ಬೀಗರಿಗೆ ಹೇಳಿ ಪೇಮೆಂಟ್ ಮಾಡ್ತೀನಿ ಸರ್ ಅಂದರೆ ಅವ್ರು ಏನೋ ನನ್ನ ಮುಖ ನೋಡಿ ಟೈಮ್ ಕೊಟ್ಟು ಹೋಗ್ತಾರೆ. ಬಾಬುರೇ ನಾನು ಇದು ಟಿ ವಿಯಲ್ಲಿ ಮೀಡಿಯಾದಲ್ಲಿ ಬಂದರೆ ಇವ್ರು ಇವ್ರ ಪ್ರಾಪರ್ಟಿ ಯಾರೂ ತಗೊಳ್ಳೋದಿಲ್ಲ, ನಿಮ್ಮ ಮುಖ ನೋಡಿಬಿಟ್ಟು ನಾನು ಹೋಗ್ತೀನಿ, ಶೀಘ್ರದಲ್ಲಿ ಒನ್ ವೀಕ್ ಟೈಮ್ ಕೊಡ್ತೀನಿ, ಒನ್ ವೀಕಲ್ಲಿ ನೀವು ಅವ್ರಿಗೆ ದುಡ್ಡು ಕಟ್ಟಕ್ಕೆ ಹೇಳಿ ಅಂತ ಹೇಳ್ತಾರೆ. ಹೇಳಿದ್ರೆ ನಾನು ಇವ್ರಿಗೆ ಕರೆದು ಹೇಳ್ತೀನಿ, ಈ ಥರ ಆಗಿದೆ, ಅವರೆಲ್ಲ ಪಾಪ ದುಡ್ಡು ಕೊಟ್ಟಿದ್ದಾರೆ, ಸ್ವಲ್ಪ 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 ಅವ್ರಿಗೆ ದುಡ್ಡು ಕೊಟ್ಟು ಒಂದೊಂದು ಆ ರೇರಾ ಕೇಸ್ಗಳು ಕ್ಲೋಸ್ ಮಾಡಿರಿ.
ಹ್ಮ್ ಗೊತ್ತು, ರೇರಾ ಪ್ರಾಪರ್ಟಿ.
ಆ ತಹಸೀಲ್ದಾರ್ ಹತ್ರ ನಿಮ್ಮ ಹುಡುಗರು ಬಂದು ರೌಡಿಸಮ್ ಮಾಡ್ತಾರಂತೆ, ತಹಸೀಲ್ದಾರ್ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ, ನನ್ನ ಮುಖ ನೋಡಿ ಹೋಗಿದ್ದಾರೆ, ನನ್ನ ಕಾಲು ಕೈ ಹಿಡಿದು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಇದು ಮಾಡಿದ್ದೀನಿ, ಒನ್ ವೀಕ್ ಒಳಗೆ ಅವ್ರಿಗೆ ದುಡ್ಡು ಕೊಡಿ ಅಂತ ಹೇಳ್ತೀನಿ. ಈ ಕಳ್ಳ ಫ್ರಾಡು ಕ್ರಿಮಿನಲ್ಲು ಗುಲಾಮ್ ಮುಸ್ತಫಾ ಏನು ಮಾಡ್ತಾನೆ, ಹೋಗಿ ಹೈಕೋರ್ಟಲ್ಲಿ ಸ್ಟೇ ತಗೊಂಡು ಬರ್ತಾನೆ ಸೆವೆನ್ ಡೇಸಲ್ಲಿ. ಈಗ ನನ್ನ ಮರ್ಯಾದೆ ಏನಾಗಬೇಕಲ್ಲಿ?
ಇದು ಎಲ್ಲ ತಹಸೀಲ್ದಾರ್, ಸ್ಪೆಷಲ್ ತಹಸೀಲ್ದಾರ್ ಆನೇಕಲ್ಗೆ ಹೋದರೆ ಎಲ್ಲ ಕೇಸಸ್ ಎಷ್ಟು ರಿಜಿಸ್ಟರ್ ಆಗಿದೆ, ಏನೇನು ಕತೆಗಳಿದೆ ಅಂತ ಎಲ್ಲ ಗೊತ್ತಾಗತ್ತೆ. ನೀವು ದಯವಿಟ್ಟು, ನಾನು ಮನವಿ ಮಾಡಿ ಕೇಳ್ಕೊಳ್ತಾ ಇರೋದೇನೆಂದರೆ, ನೀವು ದಯವಿಟ್ಟು ಇದನ್ನು ಹೋಗಿ ಯಾವುದು ಆನೇಕಲ್ ತಹಸೀಲ್ದಾರ್ ಹತ್ರ ಹೋದರೆ ನಿಮಗೆಲ್ಲ ಮಾಹಿತಿಗಳು ಸಿಗುತ್ತೆ. ಎರಡನೇದು, ಪಾಪ ಆ ನಾ ನಾರ್ತಿಂದ ಸೌತಿಂದ ಬಂದು ಊರು ಬಿಟ್ಟು ಊರು ಬಂದು ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೆಲಸ ಮಾಡಿ ಅಲ್ಲಿ ಅವ್ರಿಗೆ ಯಾರೂ ಸಪೋರ್ಟ್ ಇರೋಲ್ಲ, ಯಾರೂ ಅವ್ರಿಗೆ ಲೀಡ್ರ್ ಇರೋದಿಲ್ಲ ಅಂತ ಅವರು ಹೋಗಿ ಇಲ್ಲಿ ಗಲಾಟೆ ಮಾಡ್ತಾರೆ, ಇಲ್ಲಿ ಬೆದರಿಸ್ತಾರೆ. ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಸಿವಿಲ್ ಡಿಸ್ಪ್ಯೂಟ್ ಅಂತ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಆ ಜೂರಿಸ್ಡಿಕ್ಷನ್ ಬರುತ್ತೆ. ಆ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಸಿವಿಲ್ ಡಿಸ್ಪ್ಯೂಟ್ ಇದು ಅಂತ ಅವ್ರ ಕೇಸ್ಗಳು ತಗೊಳ್ಳಲ್ಲ. ಅವ್ರಿಗೆ ನಾನು ಪೊಲೀಸ್ನವ್ರ ಮೇಲೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಇಲ್ಲ ಇಲ್ಲ ಇಲ್ಲ, ಆದರೆ ನ್ಯಾಯ ಎಲ್ಲಿ ಕೊಡ್ಬತ್ತೆ?
ಹೌದು, ಸಿವಿಲ್ ಬಂದಾಗ ಪೊಲೀಸರ ಮೇಲೆ ಕೂಡ ಇದು ಬರುತ್ತೆ.
ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ನಾನು ಅವ್ರ ಮೇಲೆ ಅಲಿಗೇಷನ್ ಇಲ್ಲ, ಅವರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ, ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನಿಲ್ಲ. ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಅಂತ ಅವ್ರಿಗೆ ನೀವು ಕೋರ್ಟು ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಅದು ನ್ಯಾಯ ಇಲ್ಲ. ಅಲ್ಲೇ ಅವ್ರಿಗೆ ಕರೆಸಿ ಯಾವುದಾದ್ರು ಕೋ ಕೇಸ್ಗಳು ಬಂದರೆ ದಯವಿಟ್ಟು ನೀವು ಎಫ್ ಐ ಆರ್ ಮಾಡಿಸಿ ಅವ್ರ ಮೇಲೆ ತನಿಖೆ ಮಾಡಿ, ತನಿಖೆ ಮಾಡಿ ತನಿಖೆಯಲ್ಲಿ ಬಂದರೆ ಅದ್ರ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ತನಿಖೆದಲ್ಲಿ ಬಂದಿಲ್ಲ ಅಂದರೆ ಅವ್ರಿಗೆ ಬಿ ರಿಪೋರ್ಟ್ ಮಾಡಿ. ಅದರಲ್ಲಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಾನು ಅಲಿಗೇಷನ್ ಅಲ್ಲ, ನಮಗೆ ಸಹಾಯ ಮಾಡೋರು, ನಮಗೆ ಪ್ರೊಟೆಕ್ಷನ್ ಕೊಡೋರು ಪೊಲೀಸ್ ಡಿಪಾರ್ಟ್ಮೆಂಟು. ಆದರೆ ಇಂಥ ತಪ್ಪುಗಳಲ್ಲಿ ನಡೀತಾ ಇದೆ, ಇವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ಬೇರೆ ಏನಿಲ್ಲ. ಇದು ಇವಾಗ ಅವನು ಅವನ ಮಗ ಗುಲಾಮ್ ಮುಸ್ತಫಾನ್ ಮಗ ಲಂಡನಲ್ಲಿ ಇದ್ದಾನೆ. ಈಗ ಅವನು ಎಲ್ಲ ಇಲ್ಲಿಂದ ಪಬ್ಲಿಕ್ಕಿಂದ ನೂರ ಸಾವಿರದ ಐನೂರು ಕೋಟಿ ಪಬ್ಲಿಕ್ಕಿಂದ ಕಲೆಕ್ಷನ್ ಮಾಡಿದ್ದಾನೆ. ಈ ಫ್ಲಾಟು ಪರ್ಚೇಸ್ ಮಾಡಿದಾರಲ್ಲ ಅವ್ರ ಹತ್ರ ಮತ್ತು ಇನ್ವೆಸ್ಟರ್ ಹತ್ರ ತಗೊಂಡಿರ್ತಾನೆ ಸಾವಿರದ ಐನೂರು ಕೋಟಿ ಅದು. ಪ್ಲಸ್ ಪೆರಾಮಲ್ ಫೈನಾನ್ಸಲ್ಲಿ ಸಾವಿರ ಕೋಟಿ ಲೋನ್ ಇದೆ. ಇದು ಪ್ರೈವೇಟ್ ಬ್ಯಾಂಕ್. ಇದು ಒಂದು ಐನೂ ಆರುನೂರೈವತ್ತು ಕೋಟಿಗೆ ಏನೋ ಅವರು ಸೆಟಲ್ಮೆಂಟ್ ಮಾಡಿದ್ದಾರೆ. ಸಾವಿರ ಕೋಟಿ ಲೋನ್ ಇದೆ ಬಡ್ಡಿ ಎಲ್ಲ ಸೇರಿ. ಆಮೇಲೆ ಆರುನೂರೈವತ್ತು ಕೋಟಿಯನ್ನು ಇವಾಗ ಸೆಟಲ್ಮೆಂಟ್ಗಳು ಕೇಳ್ತಾ ಇದ್ದಾರೆ. ಆರುನೂರೈವತ್ತು ಕೋಟಿ ಎಲ್ಲಿಂದ ಕೊಡ್ತಾನೆ ಇವನು? ನಂಬರ್ ಒನ್. ಎಡೆಲ್ವೈಸ್ ಫೈನಾನ್ಸಿಂದ ನಾನ್ನೂರು ಕೋಟಿ ಇದೆ, ಅದು ಎಲ್ಲಿಂದ ಕೊಡ್ತಾನೆ? ಆಚ್ಛಾ. ಆಮೇಲೆ I F L ಅಂತ ಒಂದು ಫೈನಾನ್ಸ್ ಕಂಪನಿ, ಅಲ್ಲಿ ಇನ್ನೂರ ಮೂವತ್ತೈದು ಕೋಟಿ ಅಲ್ಲಿ ಸಾಲ ಇರುತ್ತೆ, ಎಲ್ಲಿಂದ ಕೊಡ್ತಾನೆ? ಈಗ ಈ ಪ್ರಾಜೆಕ್ಟ್ ಪ್ರಧಾನ ಮಂತ್ರಿ ಯೋಜನಾ ಮತ್ತು ಜಿ ಟಿ ಟಿ ಪ್ರಾಜೆಕ್ಟ್, ಈ ಎರಡು ಪ್ರಾಜೆಕ್ಟಲ್ಲಿ ಒಂದು ಸಾವಿರದ ಐನೂರು ಕೋಟಿವರೆಗೂ ಲಪ್ಟಾಯಿಸಿದ್ದಾರೆ.
ಇವಾಗ ಇದು ಎರಡು ಫಿನಿಶ್ ಮಾಡಬೇಕಂದ್ರೆ ಇದಕ್ಕೆ ಮಿನಿಮಮ್ ಮಿನಿಮಮ್ ಅಂದರೆ ಐನೂರು ಕೋಟಿ ಬೇಕಾಗಿದೆ. ಐನೂರು ಕೋಟಿ ಎಲ್ಲಿಂದ ತರ್ತಾನೆ? ಈ ಲೋನ್ ಎಲ್ಲಿಂದ ತೀರಿಸ್ತಾನೆ? ಎಲ್ಲ ದುಡ್ಡು ಲಪ್ಟಾಯಿಸ್ಕೊಂಡು ಅದರಲ್ಲಿ ಏನೂ ಕಡಿಮೆ ಅಲ್ಲ, ಮುನ್ನೂರು ಮೂರು ಸಾವಿರದ ಮೂರು ಸಾವಿರ ಕೋಟಿಗೆ ಮೇಲೆ ಇಲ್ಲಿಂದ ತಗೊಂಡು ಲಂಡನ್ಗೆ ಹೋಗಿರ್ತಾನೆ. ಇವಾಗ ಕೆಲ ಶೀಘ್ರದಲ್ಲಿ ಅವನು ಓಡೋಗಿ ಬರ್ತಾನೆ. ಈ ಫ್ಲ್ಯಾಟ್ಗಳು ತಗೊಂಡಿರೋವ್ರ ಗತಿ ಏನು? ಅಲ್ಲಿ ಇನ್ವೆಸ್ಟರ್ ಮ ಇನ್ವೆಸ್ಟ್ ಮಾಡಿರೋವ್ರ ಗತಿ ಏನು? ಇದಕ್ಕೆ ಏನು ಇದು ಇಲ್ವಾ? ನಾವು ಸಿವಿಲ್ ಡಿಸ್ಪ್ಯೂಟ್ ಸಿವಿಲ್ ಡಿಸ್ಪ್ಯೂಟ್ ಅಂತ ಕೇಸ್ಗಳು ರಿಜಿಸ್ಟರ್ ಮಾಡಿಲ್ಲ ಅಂದರೆ ಇವನು ಓಡೋಗ್ಬಿಡ್ತಾನೆ. ಇವಾಗ ಲಂಡ ಈ ಲಂಡನ್ಗೆ ಇವನು ಓಡೋಗ್ಬಿಟ್ರೆ ಅದಕ್ಕೆ ಯಾರು? ಇವಾಗ ಯು ಬಿ ಮಲ್ಲಯ್ಯ ಹೆಂಗೆ ಲಂಡನ್ಗೆ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ರು, ಅದೇ ಥರ ಇವನು ಓಡೋಗ್ಬಿಡ್ತಾನೆ ಲಂಡನ್ಗೆ. ಯು ಬಿ ಮಲ್ಲಯ್ಯ ಹೆಂಗೆ ಓಡೋಗಿದ್ದಾರೆ ಅದೇ ಥರ ಇವನು ಓಡೋಗ್ಬಿಡ್ತಾನೆ. ಇವನ್ ಪಾಸ್ಪೋರ್ಟ್ನ ಸೀಸ್ ಮಾಡಿ ಇವನಿಗೆ ಇಂಡ್ಯಾದಲ್ಲೇ ಫಸ್ಟು ಇದು ಇನ್ವೆಸ್ಟಿಗೇಟ್ ಮಾಡಿ ಯಾವ ಕೇಸುಗಳು ಬರುತ್ತೆ ಅದು ಕೇಸುಗಳು ರಿಜಿಸ್ಟರ್ ಮಾಡಿ ಅವ್ರಿಗೆ ನ್ಯಾಯ ಕೊಡಬೇಕಂತ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಮಿಷನರ್ ಸಾಹೇಬ್ರಿಗೆ, ಅಡಿಷ್ನಲ್ ಕಮಿಷನರ್ ಸಾಹೇಬ್ರಿಗೆ, ಅಲ್ಲಿರೋ ಎ ಸಿ ಪಿಗಳಿಗೆ, ಡಿ ಸಿ ಪಿಗಳಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮನವಿ ಮಾಡಿ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದಂದರೆ ಇವ್ರಿಗೆ ನ್ಯಾಯ ಕೊಡಿ. ಯಾವುದಾದ್ರೂ ಕೇಸ್ ಬಂದರೆ ಇವ್ರ ಮೇಲೆ ಎಫ್ ಐ ಆರ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಅಂತ ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಏನು ಅಲಿಗೇಷನ್ ಮಾಡ್ತಾಯಿಲ್ಲ. ಇದು ಏನು ಕಾನೂನಲ್ಲಿ ಏನಿದೆ ಅದನ್ನು ಫಾಲೋ ಮಾಡ್ತಾಯಿದೆ. ಅದರಲ್ಲಿ ಸ್ವಲ್ಪ ರಿಲೀಫ್ ಕೊಟ್ಟು ಆ ಕೇಸ್ಗಳನ್ನ ರಿಜಿಸ್ಟರ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ನಾನು ಏನು ಅಲಿಗೇಷನ್ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಕೊನೆಯದಾಗಿ ಸರ್, ಈಗ ಮೋಸ ಹೋದವರು ಏನಿದ್ದಾರೆ, ಸೊ ಅವ್ರಿಗೆ ನೀವು ಬೆಂಬಲವಾಗಿ ನಿಲ್ತೀರಾ ಏನೇ ಕಷ್ಟಕರ ಸಂದರ್ಭದಲ್ಲಿ ಕೂಡ?
ಹಾಂ, ನಿಮ್ಮ ಚಾನಲ್ ಮುಖಾಂತರ ತಾವು ನನಗೆ ಸಪೋರ್ಟ್ ಕೊಡ್ತೀನಂದರೆ ಖಂಡಿತವಾಗಿ ಇವಾಗ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು, ಅಲ್ಲೆಲ್ಲ ಹೋಗಿ ಸ್ಪಾಟಲ್ಲಿ ಶೂಟ್ ಮಾಡಬೇಕು. ಅಲ್ಲಿ ಜನ ಸ್ಯಾಟರ್ಡೆ ಸಂಡೇ ಜನ ಸೇರ್ತಾರೆ, ಅವ್ರದ್ದೆಲ್ಲ ಕಷ್ಟ ಸುಖ ಕೇಳಿ ನೀವು ತೀರ್ಮಾನ ಮಾಡಿ ನಾನು ಸಪೋರ್ಟ್ ಕೊಡಿ ಅಂತೇಳಿದ್ರೆ ನಾನು ಖಂಡಿತವಾಗಿ ನಾನೊಂದು ಸೋಷಿಯಲ್ ಸರ್ವಿಸ್ ಮಾಡೋವನು, ಪಬ್ಲಿಕ್ ಪರ್ಸನ್ ನಾನು. ಒಂದು time M L C defeated M L C ನಾನು, ಒಂದು ಡಿಫಿಟೆಡ್ ಎಮ್ ಎಲ್ ಎ ನಾನು, ನಾನು ಎರಡೂ ಇದ್ದೀನಿ. ನನ್ನ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಅವ್ರಿಗೆ. ಈ ಬಡವ್ರಿಗೆ, ಇಲ್ಲಿ ಮೋಸ ಆಗಿರೋರಿಗೆ ಸಹಾಯ ಆಗಬೇಕಂದ್ರೆ ನಾನು ಯಾವತ್ತೂ ನಿಮ್ಮ ಜೊತೆಗೆ ಇದ್ದೀನಿ. ನೀವು ಇದರಲ್ಲಿ ಕೆಲಸ ಮಾಡಿ, ನಿಮ್ಮ ಟಿ ವಿ ಚಾನಲ್ ಮುಖಾಂತರ ಕೆಲಸ ಮಾಡಿದ್ರೆ ಎಲ್ಲ ಸತ್ಯಾಂಶ ಬರುತ್ತೆ, ಎಲ್ಲ ಪಬ್ಲಿಕ್ಗೆ ಗೊತ್ತಾಗತ್ತೆ. ಆಮೇಲೆ ಈ fraud Ghulam Mustafa four twenty Ghulam ಮುಸ್ತಫಾಗೆ ಅವನ ಮೇಲೆ ಆ್ಯಕ್ಷನ್ ತಗೋಬೇಕು ನೀವು. ನನ್ನ ಮನೆ ಹಾಳಾಗಿದೆ, ಆದರೆ ಬೇರೆಯವ್ರ ಮನೆ ಹಾಳಾಗಬಾರ್ದು. ನನ್ನ ಆಸ್ತಿ ಯಾರಂದರೆ ನನ್ನ ಮಗ, ನನ್ನ ಮಗನ್ನೇ ಕಿತ್ತು ಕಿತ್ಕೊಂಡಿದ್ದಾನೆ. ನನ್ನ ಆಸ್ತಿ ಹೋದ್ಮೇಲೆ ಈ ಆಸ್ತಿ ಇಟ್ಕೊಂಡು ಏನು ಮಾಡಬೇಕು? ಇದಕ್ಕೆ ನಾನು ತೀರ್ಮಾನ ಮಾಡಿದ್ದೀನಿ.
ಚಿಕ್ಕಪೇಟೆ ಕ್ಷೇತ್ರ ಜನ ನನಗೆ ಇಪ್ಪತ್ತೆರಡು ಸಾವಿರ ಜನ ನನಗೆ ವೋಟ್ ಕೊಟ್ಟಿರೋರಿಗೆ, ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮಂದಿರಿಗೆ ಅರ್ಧ ಆಸ್ತಿ, ಏಳು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇದೆ ಅಪ್ರಾಕ್ಸಿಮೇಟು. ಅರ್ಧ ಆಸ್ತಿ ಅವ್ರಿಗೆ ನಾನು ಸಾಯಕ್ಕೆ ಮುಂದೆ ಅವ್ರಿಗೆ ಸಹಾಯ ಮಾಡಿಬಿಟ್ಟು ಅವ್ರಿಗೆ ಅರ್ಧ ಆಸ್ತಿ ನನ್ನ ಮಕ್ಕಳಿಗೆ ಇಡ್ತೀನಿ, ಅರ್ಧ ಆಸ್ತಿ ನನಗೆ ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರ ಜನ ನನಗೆ ನಂಬ್ಕೊಂಡಿದ್ದಾರಲ್ಲ ಬಡವರು, ನನ್ನ ಫ್ಯಾನ್ಸು, ಇವ್ರಿಗೆ ಅರ್ಧ ಆಸ್ತಿ ಹಂಚಿ ಕೊಟ್ಟು ವಿಲ್ ಮಾಡಿ ಆಮೇಲೆ ನಾನು ಸಾಯೋವರೆಗೂ ನನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಸತ್ತ ಮೇಲೆ ಎಲ್ಲರಿಗೂ ವಿಲ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹೋಗ್ತೀನಿ. ಇದು ನಿಮ್ಮ ಚಾನಲ್ ಮುಖಾಂತರ ಹೇಳಿದ್ದೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅದು ಬಿಟ್ಟು ಏನಿಲ್ಲ. ಅಲ್ಲಿ ನಾನು ಸಂಪಾದನೆ ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ನಾನು ಸಂಪಾದನೆ ಮಾಡಿರೋದು ನಮ್ಮ ಅಕ್ಕ ತಂಗಿಗಳಿಗೆ, ಅಣ್ಣ ತಮ್ಮನಿಗೆ ಕೊಟ್ಟು ಹೋಗ್ಬೇಕಂತ ನಾನು ತೀರ್ಮಾನ ಮಾಡಿದ್ದೀನಿ. ನಿಮ್ಮ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನಗೆ ದೇವ್ರ ಶಕ್ತಿ ಕೊಳ್ಳಿ, ನನಗೆ ನಮ್ಮ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, the infinity ಕಂಪನಿಯಿಂದ ಯಾವ ರೀತಿ ಜನರಿಗೆ ಮೋಸ ಆಗ್ತಾ ಇದೆ. ಈಗಾಗಲೇ ಬಹಳಷ್ಟು ಜನ ಕಷ್ಟಕರ ರೀತಿಯಲ್ಲಿ ದುಡಿದು ಆ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರ ಕನಸು ಒಂದು ಮನೆ ಪಡೆಯೋದು. ಸೊ ಆ ಮನೆ ಪಡಿಬೇಕಾದ್ರೆ ಬಹಳಷ್ಟು ಕಷ್ಟಕರ ಒಂದು ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಅಪಾರ್ಟ್ಮೆಂಟಲ್ಲಿ ಇರಬೇಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಬಾಡಿಗೆ ಮನೆಯಲ್ಲಿ ಇರೋದಕ್ಕಿಂತ ತಮ್ಮ ತಮ್ಮ ಮನೆಗಳನ್ನು ನಿರ್ಮಾಣ ಮಾಡಬೇಕು, ತಮ್ಮ ತಮ್ಮ ಮನೆಯಲ್ಲಿ ನಾವು ಜೀವನ ಮಾಡಬೇಕಂತ ಎಲೆಕ್ಟ್ರಾನ್ ಸಿಟಿಯಲ್ಲಿ the infinity company ಏನಿದೆ, so ಅದರ ಅಂಡರಲ್ಲಿ ಬರುವಂತಹ ಅಪಾರ್ಟ್ಮೆಂಟಲ್ಲಿ ಬಹಳಷ್ಟು ಜನ ಇನ್ವೆಸ್ಟ್ ಮಾಡಿ ಮೋಸ ಹೋಗಿದ್ದಾರೆ.
Electronic city, G M Infinity.
ಸದ್ಯ ಇವರ ಬೆಂಬಲವಾಗಿ ಕೆ ಜಿ ಎಫ್ ಬಾಬು ಅವರು ಕೂಡ ನಿಂತಿದ್ದಾರೆ. ಸೊ ಏನು ಮೋಸ ಹೋಗಿದ್ದಾರೆ, ಸೊ ಅವ್ರು ದೂರು ಕೊಟ್ಟರು ಕೂಡ ಅದರಲ್ಲಿ ಬಹಳಷ್ಟು ಈಗ ಕಾನೂನು ರೀತಿಯಲ್ಲಿ ಹೋರಾಟ ಕೂಡ ಆಗ್ತಾ ಇರುವಂಥದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಭವ್ಯ ಸುನಿಲ್, Zee Kannada News.